krishnaya vasudevaya ಹರಯೇ ಪರಮಾತ್ಮನೆ pranataha khlesha naadhaaya govindaaya namo namaha. ಕನ್ನಡ ಕದಂಬ ವೀಕ್ಷಕ ಬಂಧುಗಳಿಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಕೃಷ್ಣ ಅಂದ್ರೆ ಅದೇನೋ ಪ್ರೀತಿ, ಕೃಷ್ಣ ಅಂದ್ರೆ ಅದ್ಭುತ ಅನುಭೂತಿ. ಕೃಷ್ಣನ ಲೀಲೆಗಳನ್ನ ಕೇಳಿದ್ರೆ ಮೈ ರೋಮಾಂಚನ ಅನ್ನಿಸುವಂಥ ಅನುಭವ. ನಮ್ಮ ಇಡೀ ಪುರಾಣ ಪುಣ್ಯಕಥೆಗಳಲ್ಲಿ ಕೃಷ್ಣನಷ್ಟು ಕುತೂಹಲ ಹುಟ್ಟಿಸುವಂಥ, ಎಷ್ಟು ತಿಳಿದುಕೊಂಡ್ರೂ ಇನ್ನೂ ಏನೋ ಬಾಕಿ ಇದೆ ಅಂತ ಅನ್ನಿಸುವಂಥ ಭಾವ. ಕಂದನಾಗಿ, ಗೆಳೆಯನಾಗಿ, ಸಹೋದರನಾಗಿ, ಬಂಧುವಾಗಿ, ಗುರುವಾಗಿ, ದೇವರಾಗಿ ಪ್ರತಿ ಹಂತದಲ್ಲೂ ಕೃಷ್ಣ ನಮ್ಮ ಜೀವನದಲ್ಲಿ ಕಾಣಿಸ್ತಾನೆ. ಅಂತಹ ಅದ್ಭುತ ಶಕ್ತಿಯೇ ಈ ಶ್ರೀಕೃಷ್ಣ ಪರಮಾತ್ಮ. ಅಂತಹ ಪರಮಾತ್ಮ ಈ ಭೂಮಿಯಲ್ಲಿ ಅವತರಿಸಿದ ದಿನವೇ ಈ ಶ್ರಾವಣ ಮಾಸದ ಕೃಷ್ಣ ಪಕ್ಷ ಅಷ್ಟಮಿ, ಅದೇ ಶ್ರೀಕೃಷ್ಣ ಜನ್ಮಾಷ್ಟಮಿ. ಮಥುರಾ ಇದು ಯಮುನಾ ನದಿ ತೀರದಲ್ಲಿ ಒಂದು ಸುಂದರವಾದ ರಾಜ್ಯ. ಅಲ್ಲಿನ ರಾಜ್ಯವನ್ನ ನ್ಯಾಯ ಹಾಗೂ ಧರ್ಮನಿಷ್ಠನಾದ ಯಾದವ ವಂಶದ ಉಗ್ರಸೇನ ಅನ್ನೋ ಮಹಾರಾಜ ಆಳ್ತಾ ಇದ್ದ. ಆದರೆ ಆತನ ಮಗ ಅದಕ್ಕೆ ತದ್ವಿರುದ್ಧನಾಗಿದ್ದ. ಅವನೇ ಕಂಸ. ಈತ ಕ್ರೂರಿಯು ದುರಾಸೆಯನ್ನ ಹೊಂದಿದವನೂ ಆಗಿದ್ದ. ತಾನು ಸಿಂಹಾಸನವನ್ನ ಏರಬೇಕು ಅನ್ನೋ ದುರಾಸೆಯಿಂದ ತನ್ನ ತಂದೆಯನ್ನ ಬಂಧಿಸಿ ಕಂಸ ರಾಜ್ಯದ ಸಿಂಹಾಸನವನ್ನ ಏರಿದ್ದ. ಈ ಕಂಸನ ಸಹೋದರಿ ದೇವಕಿ. ತನ್ನ ತಂಗಿ ಅಂದ್ರೆ ಕಂಸನಿಗೆ ಅತ್ಯಂತ ಪ್ರೀತಿ, ಅದೇನೋ ವಿಚಿತ್ರವಾದ ಮಮಕಾರ. ಆ ದೇವಕಿಗೆ ಮದುವೆ ನಿಶ್ಚಯವಾಗುತ್ತೆ, ಮದುವೆಯೂ ಆಗತ್ತೆ. ಆ ಮದುವೆಯನ್ನ ಅತ್ಯಂತ ವೈಭವಯುತವಾಗಿ ಮಾಡ್ತಾನೆ ಕಂಸ. ಇಡೀ ರಾಜ್ಯಾದ್ಯಂತ ಸಂಭ್ರಮಾಚರಣೆಗಳು ನಡೆಯುತ್ತೆ. ಹೊಸ ಜೋಡಿಯಾದ ದೇವಕಿ ವಸುದೇವರನ್ನ ತನ್ನ ರಥದ ಮೇಲೆ ಕುಳಿಸಿಕೊಂಡು ತಾನೇ ರಥವನ್ನ ನಡೆಸ್ತೇನೆ ಅಂತ ಮೆರವಣಿಗೆಗೆ ಸಜ್ಜಾಗ್ತಾನೆ ರಾಜಕಂಸ. ರಥವನ್ನ ಹತ್ತಿ ಕುದುರೆಯ ಲಗಾಮನ್ನ ಹಿಡಿದು ಇನ್ನೇನು ಹೊರಡಬೇಕು ಅನ್ನೋವಷ್ಟರಲ್ಲಿ ಅಶರೀರವಾಣಿಯೊಂದು ಕೇಳಿಸುತ್ತೆ. ಹೇ ಕಂಸ, ಯಾವ ತಂಗಿಯ ಮದುವೆಯನ್ನ ಅದ್ಧೂರಿಯಾಗಿ ಮಾಡಿ ನೀನು ಇಷ್ಟೊಂದು ಸಂಭ್ರಮಿಸ್ತಾ ಇದ್ದೀಯೋ, ಅದೇ ದೇವಕಿಯ ಗರ್ಭದಲ್ಲಿ ಜನಿಸುವ ಅಷ್ಟಮ ಸಂತಾನದಿಂದ ನಿನ್ನ ಮರಣ ಸಂಭವಿಸುತ್ತದೆ. ಕಂಸನ ಕಣ್ಣುಗಳು ಕೆಂಪಾಗಿತ್ತು. ಕುದುರೆಯ ಲಗಾಮನ್ನ ಹಿಡಿದ ಕೈ ಕಂಪಿಸಿತ್ತು. ಕೋಪದಿಂದ ಮುಖದ ಬಣ್ಣ ಬದಲಾಗಿತ್ತು. ಆ ಅಶರೀರವಾಣಿಯನ್ನ ಕೇಳಿದ ಕಂಸನಿಗೆ ಕುದುರೆಯ ಲಗಾಮನ್ನ ಬಿಟ್ಟು ದೇವಕಿಯ ಜುಟ್ಟನ್ನ ಹಿಡಿಯೋದಕ್ಕೆ ಅರೆ ಕ್ಷಣವೂ ಬೇಕಾಗಲಿಲ್ಲ. ಯಾವ ತಂಗಿಯ ಮೇಲೆ ಅಷ್ಟೊಂದು ಮಮಕಾರ ಪ್ರೀತಿ ತೋರಿಸುವಂತೆ ವರ್ತಿಸ್ತಿದ್ನೋ ಅದೇ ತಂಗಿ ನವವಧು ಅನ್ನೋದನ್ನ ಕೂಡ ನೋಡದೆ ಆಕೆಯ ತಲೆಯನ್ನ ಕತ್ತರಿಸೋದಕ್ಕೆ ಮುಂದಾಗಿದ್ದ. ಆದರೆ ಅದಕ್ಕೆ ಅಡ್ಡ ಬರ್ತಾನೆ ವಸುದೇವ. ಕಂಸನಿಗೆ ಕೈ ಮುಗಿದು ಪ್ರಾರ್ಥಿಸ್ತಾನೆ, ಮಹಾರಾಜ, ದಯವಿಟ್ಟು ನಿನ್ನ ಸಹೋದರಿಯನ್ನ ಕೊಲ್ಲಬೇಡ. ಆಕೆಯ ಸಂತಾನದಿಂದ ನಿನಗೆ ಮರಣ ಅಂತ ಅಶರೀರವಾಣಿ ಹೇಳಿತೆ ಹೊರತು ಆಕೆಯಿಂದ ಅಲ್ಲ. ಆಕೆಯ ಗರ್ಭದಲ್ಲಿ ಜನಿಸುವ ಮಗುವನ್ನ ನಿನಗೆ ಒಪ್ಪಿಸ್ತೇವೆ, ದಯವಿಟ್ಟು ಆಕೆಯನ್ನ ಬಿಟ್ಟು ಬಿಡು. ವಸುದೇವನ ಮಾತು, ಅವನ ವಿನಯ, ತಂಗಿಯ ಮೇಲಿನ ಪ್ರೇಮ, ಇದರಲ್ಲಿ ಯಾವುದು ಆ ಕಂಸನ ಮನಸ್ಸನ್ನ ಬದಲಾಯಿಸ್ತೋ ಗೊತ್ತಿಲ್ಲ.
ಆಕೆಯ ತಲೆಗೂದಲನ್ನ ಬಿಟ್ಟು ತನ್ನ ಸೈನಿಕರ ಕಡೆ ನೋಡಿ ಅವರಿಬ್ಬರನ್ನ ಬಂಧಿಸುವಂತೆ ಆಜ್ಞಾಪಿಸುತ್ತಾನೆ. ಇಬ್ಬರನ್ನ ಒಂದೇ ಸೆರೆಮನೆಯಲ್ಲಿಟ್ಟು ಸೆರೆಮನೆಯ ಸುತ್ತಲೂ ಕ್ರೂರಿಗಳಾದ ತನ್ನ ಕಾವಲುಗಾರರನ್ನ ನಿಯಮಿಸ್ತಾನೆ. ಒಂದು ವರ್ಷದ ನಂತರ ತುಂಬು ಗರ್ಭಿಣಿಯಾಗಿದ್ದ ದೇವಕಿ ಪ್ರಸವ ವೇದನೆಯಿಂದ ಕೂಗ್ತಾ ಇದ್ದಾಳೆ. ಕೆಲ ಸಮಯದಲ್ಲಿ ಮಗುವಿನ ಅಳುವ ಶಬ್ದ ಕೇಳಿಸುತ್ತೆ. ತಕ್ಷಣ ಸೇವಕರು ಕಂಸನಿಗೆ ವಿಷಯವನ್ನ ತಲುಪಿಸ್ತಾರೆ. ಸೆರೆಮನೆಗೆ ಧಾವಿಸಿ ಬಂದ ಕಂಸ ದೇವಕಿಯ ಕೈಯಿಂದ ಆ ಹಸುಗೂಸನ್ನ ಕಿತ್ಕೋತಾನೆ. ಅದನ್ನ ನೋಡಿ ವಸುದೇವ ದೇವಕಿಯರು ಕಂಸನ ಕಾಲಿಗೆ ಬಿದ್ದು ಗೋಳಾಡ್ತಾರೆ. ಅಯ್ಯ ಕಂಸ ಮಹಾರಾಜ, ಇದು ನಮ್ಮ ಮೊದಲನೆಯ ಮಗು, ಇದು ಎಂಟನೇ ಮಗು ಅಲ್ಲ. ಈ ಮಗುವಿನಿಂದ ನಿನಗೆ ಯಾವ ಹಾನಿಯೂ ಇಲ್ಲ. ದಯವಿಟ್ಟು ಈ ಮಗುವನ್ನ ಬಿಟ್ಟು ಬಿಡು. ನಿನಗೆ ಬೇಕಾದ ಅಷ್ಟಮ ಸಂತಾನವನ್ನ ನಾವು ನಿನಗೆ ಒಪ್ಪಿಸ್ತೇವೆ. ಈ ಹಸುಗೂಸನ್ನ ದಯವಿಟ್ಟು ಕೊಲ್ಲಬೇಡ. ನಮ್ಮನ್ನ ಜೀವನ ಪರ್ಯಂತ ಶೋಕ ಸಾಗರದಲ್ಲಿ ಮುಳುಗುವಂತೆ ಮಾಡಬೇಡ ಅಂತ ಪರಿಪರಿಯಾಗಿ ಆತನನ್ನ ಪ್ರಾರ್ಥಿಸ್ತಾರೆ. ಆದರೆ ಕಂಸನಿಗೆ ಅದ್ಯಾವ ವ್ಯತ್ಯಾಸವೂ ಆಗೋದಿಲ್ಲ. ಆಗ ತಾನೇ ಜನಿಸಿದ ಕಣ್ಣು ತೆರೆಯದ ಹಸಿ ಕಂದನ ಕಾಲುಗಳನ್ನ ಹಿಡಿದು ಆ ಮಗುವಿನ ತಂದೆ ತಾಯಿಗಳ ಕಣ್ಣೆದುರು ಬಂಡೆಗೆ ಬಡಿದು ಕೊಂದು ಹಾಕದ. ವಸುದೇವ ದೇವಕಿಯರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಕಂಸನ ರಾಕ್ಷಸಿ ಪ್ರವೃತ್ತಿಯ ಮನಸ್ಸು ಗಹಗಹಿಸಿ ನಕ್ಕಿತ್ತು. ತನ್ನ ಸಾವಿಗೆ ಕಾರಣವಾಗುವ ಅಥವಾ ಆ ಸಂತಾನಕ್ಕೆ ಸಹಾಯ ಮಾಡುವ ಯಾವುದೇ ಸಂತಾನವನ್ನ ಜೀವಂತವಾಗಿ ಉಳಿಸಬಾರದು ಅನ್ನೋದು ಕಂಸನ ಆಲೋಚನೆಯಾಗಿತ್ತು. ತನ್ನ ಪ್ರಾಣ ಉಳಿಸ್ಕೊಳ್ಳೋದಕ್ಕೆ ಆತ ಎಂತಹ ನೀಚ ಹೀನ ಕ್ರೂರ ಕೃತ್ಯವನ್ನಾದರೂ ಮಾಡೋದಕ್ಕೆ ತಯಾರಾಗಿದ್ದ. ಹೀಗೆ ಏಳು ಸಂತಾನವನ್ನ ವಸುದೇವ ದೇವಕಿಯರ ಕಣ್ಣೆದುರಿಗೆ ಕೊಂದು ಮುಗಿಸಿದ್ದ ಕಂಸ. ಇತ್ತ ದೇವಲೋಕದಲ್ಲಿ ದೇವಾನು ದೇವತೆಗಳು, ಬ್ರಹ್ಮ, ಶಿವರು ಎಲ್ಲರೂ ಸೇರಿ ಮಹಾವಿಷ್ಣುವನ್ನ ಪ್ರಾರ್ಥಿಸ್ತಾ ಇದ್ದಾರೆ. ಭೂಮಿಯ ಮೇಲೆ ಶ್ರೀ ಮಹಾವಿಷ್ಣುವಿನ ಅವತಾರದ ಸಮಯವಾಗಿತ್ತು. ಒಂದು ಶುಭ ದಿನದ ಶುಭ ಮುಹೂರ್ತದಲ್ಲಿ ಶ್ರೀ ಮಹಾವಿಷ್ಣುವಿನ ಅಂಶ ವಸುದೇವನ ಹೃದಯದ ಮೂಲಕ ವಸುದೇವನಲ್ಲಿ ಪ್ರವೇಶ ಪಡೆದು ಅನಂತರ ದೇವಕಿಯ ಗರ್ಭಪ್ರವೇಶ ಪಡೆಯುತ್ತೆ. ಈ ಎಂಟನೇ ಬಾರಿ ಗರ್ಭಧರಿಸಿದ ದೇವಕಿಗೆ ಅತ್ಯಂತ ವಿಭಿನ್ನವಾದ ಅನುಭವ ಕಾಣಿಸಿಕೊಳ್ಳುತ್ತೆ. ಕನಸಿನಲ್ಲಿ ಶುಭ ಸೂಚನೆಗಳು ಕಾಣಿಸಿದ್ವು. ಮುಖ ದೈವಿಕ ತೇಜಸ್ಸಿನಿಂದ ಕಾಂತಿಯುತವಾಗಿ ಹೊಳೆಯತೊಡಗಿತ್ತು. ಆದರೆ ಇತ್ತ ಕಂಸನಿಗೆ ಭಯ, ಗಾಬರಿ, ಚಿಂತೆ. ಕಂಸ ಪೂರ್ತಿಯಾಗಿ ಕಂಗಾಲಾಗಿದ್ದ. ಪ್ರಾಣ ಭಯದಿಂದ ವಿಚಲಿತನಾಗಿದ್ದ. ನಿದ್ದೆ ಇಲ್ಲದೆ, ಊಟ ಉಪಚಾರಗಳು ಸೇರದೆ ಯಾವಾಗಲೂ ಚಿಂತೆಯಲ್ಲಿ ಕಾಲ ಕಳೆಯುತ್ತಿದ್ದ. ದೇವಕಿಯ ಗರ್ಭದಲ್ಲಿದ್ದ ಮಹಾವಿಷ್ಣುವಿಗೆ ಬ್ರಹ್ಮ ರುದ್ರಾದಿ ದೇವತೆಗಳು ಗರ್ಭಸ್ತುತಿ ಪಠನೆಯನ್ನ ಮಾಡ್ತಾ ಇದ್ರು ಅಂತ bhagavata purana ಉಲ್ಲೇಖ ಮಾಡುತ್ತೆ. ಇದನ್ನ ಭಾಗವತ ಪುರಾಣದ ದಶಮ ಸ್ಕಂದದಲ್ಲಿ ಗರ್ಭಸ್ತುತಿ ಅಧ್ಯಾಯದಲ್ಲಿ ವಿವರಿಸಲಾಗಿದೆ. ಶ್ರೀಕೃಷ್ಣನ ಅವತಾರ.
ಶ್ರೀಕೃಷ್ಣ ಜನನ ಅಂದ್ರೆ ಶ್ರೀಕೃಷ್ಣ ಹುಟ್ಟಿದ ಅಂತ ಅಂದ್ರೆ ಅದು ತಪ್ಪಾಗುತ್ತೆ. ಭಗವಂತನಾದ ಶ್ರೀಕೃಷ್ಣ ಮಾಮೂಲಿನಲ್ಲಿ ಎಲ್ಲ ಮಕ್ಕಳು ಹುಟ್ಟೋ ಹಾಗೆ ಗರ್ಭದಿಂದ ಹುಟ್ಟಲಿಲ್ಲ. ಇದನ್ನ ಭಾಗವತ ಪುರಾಣವೇ ವಿವರಿಸುತ್ತೆ. ಸಾಮಾನ್ಯವಾಗಿ ಹಸುಗೂಸು ಜನಿಸಿದ ತಕ್ಷಣ ಅಳೋ ಹಾಗೆ ಶ್ರೀಕೃಷ್ಣ ಹುಟ್ಟಿದಾಗ ಅಳಲಿಲ್ಲ, ಆತ ಪ್ರಕಟವಾಗಿದ್ದ. ಸುಂದರವಾದ ಕಿರೀಟದೊಂದಿಗೆ, ಶಂಖ ಚಕ್ರ ಗದಾ ಪದ್ಮದೊಂದಿಗೆ, ಕಂಠದಲ್ಲಿ ಕೌಸ್ತುಭ ಮಣಿಯೊಂದಿಗೆ, ವರಮಾಲೆಯೊಂದಿಗೆ, ಪೀತಾಂಬರದೊಂದಿಗೆ, ಹೃದಯ ಭಾಗದಲ್ಲಿ ಶ್ರೀವತ್ಸ ಚಿಹ್ನೆಯೊಂದಿಗೆ, ನಾಲ್ಕು ಭುಜಗಳನ್ನ ಹೊಂದಿದವನಾಗಿ ಕೋಟಿ ಸೂರ್ಯ ಪ್ರಕಾಶವಂತವಾದ ಸುಂದರವಾದ ರೂಪದೊಂದಿಗೆ ಅವತರಿಸ್ತಾನೆ ಶ್ರೀಕೃಷ್ಣ ಪರಮಾತ್ಮ. ಹಾಗೆ ಅವತರಿಸುವ ಶ್ರೀಕೃಷ್ಣ ತನ್ನ ತಂದೆ ತಾಯಿಯರಾದ ವಸುದೇವ ದೇವಕಿಯರಿಗೆ ಅವರ ಹಿಂದಿನ ಜನ್ಮಗಳ ವೃತ್ತಾಂತವನ್ನೆಲ್ಲ ವಿವರಿಸ್ತಾನೆ. ಹಾಗೆ ಇದು ಮೂರನೇ ಬಾರಿ ನಿಮ್ಮ ಮಗನಾಗಿ ಜನಿಸಿದ್ದೇನೆ ಅಂತ ತಿಳಿಸ್ತಾನೆ. ಹೀಗೆ ಕೃಷ್ಣ ವಸುದೇವ ದೇವಕಿಯರ ಮಗನಾಗಿ ಜನಿಸೋದಕ್ಕೂ ಕಾರಣ ಇತ್ತು. ಇದನ್ನ ಮುಂದಿನ ವಿಡಿಯೋದಲ್ಲಿ ವಿವರಿಸ್ತೀನಿ. ಹೀಗೆ ಎಲ್ಲ ವಿಷಯವನ್ನ ತಿಳಿಸಿದ ಕೃಷ್ಣ ಚಿಕ್ಕ ಮಗುವಿನ ರೂಪಕ್ಕೆ ಬದಲಾಗ್ತಾನೆ. ವಸುದೇವನಿಗೆ ಆ ಮಗುವನ್ನ ಎತ್ತಿಕೊಂಡು ನಂದಗೋಕುಲಕ್ಕೆ ಹೋಗಿ ಕೃಷ್ಣನನ್ನ ಅಲ್ಲಿ ಬಿಟ್ಟು ಅಲ್ಲಿ ಯಶೋದೆಗೆ ಜನಿಸಿದ ಹೆಣ್ಣು ಮಗುವನ್ನ ಕರೆತರುವಂತೆ ಅಶರೀರವಾಣಿ ಸೂಚಿಸುತ್ತೆ. ವಸುದೇವ ದೇವಕಿಯರಿಬ್ಬರನ್ನ ಕಬ್ಬಿಣದ ಸರಪಳಿಗಳಿಂದ ಬಂಧಿಸಲಾಗಿತ್ತು. ಆಗ ತಾನೇ ಜನಿಸಿದ ಕಂದನ ಸೌಂದರ್ಯವನ್ನ ನೋಡಿ ಮೈಮರೆತಿದ್ದ ದೇವಕಿಯನ್ನ ವಸುದೇವ ಎಚ್ಚರಿಸ್ತಾನೆ. ಕೃಷ್ಣನನ್ನ ತನ್ನ ಕೈಗೆತ್ತಿಕೊಳ್ತಾನೆ. ಹಾಗೆ ಪರಮಾತ್ಮನ ಸ್ಪರ್ಶವಾದ ಕೂಡಲೇ ಕಂಸನನ್ನ ಬಂಧಿಸಿದ್ದ ಸರಪಳಿಗಳು ತಮ್ಮಷ್ಟಕ್ಕೆ ತಾವೇ ಕಳಚಿಕೊಳ್ಳುತ್ತೆ. ಸೆರೆಮನೆಯ ಹೊರಗೆ ಕಾವಲಿದ್ದ ಕಂಸನ ಕಾವಲುಗಾರರು ಗಾಢವಾದ ನಿದ್ರೆಯಲ್ಲಿ ಮುಳುಗಿದ್ರು. ಇಡೀ ಮಥುರೆಯ ತುಂಬ ಧಾರಾಕಾರವಾದ ಮಳೆ, ಗುಡುಗು, ಮಿಂಚುಗಳು, ಜೋರಾದ ಗಾಳಿ ಆ ದಿನ ವಿಚಿತ್ರವಾಗಿತ್ತು. ಕೃಷ್ಣನನ್ನ ಕೈಯಲ್ಲೆತ್ತಿಕೊಂಡು ಸೆರೆಮನೆಯಿಂದ ಹೊರಬಂದ ವಾಸುದೇವ ಯಮುನಾ ನದಿ ತೀರದತ್ತ ಹೆಜ್ಜೆ ಹಾಕ್ತಾನೆ. ನಂದ ಗೋಕುಲವನ್ನ ಸೇರಬೇಕಂದ್ರೆ ಆ ಯಮುನಾ ನದಿಯನ್ನ ದಾಟಿಯೇ ಹೋಗಬೇಕಿತ್ತು. ನದಿ ತೀರದಲ್ಲಿ ಬಂದು ನಿಂತು ನೋಡಿದರೆ ಭೋರ್ಗೆರೆವ ಮಳೆಗೆ ಆ ಯಮುನಾ ನದಿ ತುಂಬಿ ಪ್ರವಾಹ ಬಂದಿತ್ತು. ಅಲ್ಲಿ ಎಲ್ಲಿಯೂ ನದಿಯನ್ನ ದಾಟೋದಕ್ಕೆ ತೆಪ್ಪವಾಗಲಿ ದೋಣಿಯಾಗಲಿ ಕಾಣಿಸೋದಿಲ್ಲ. ಆದದ್ದಾಗಲಿ ಭಗವಂತನಿದ್ದಾನೆ ಅಂತ ನಿರ್ಧಾರ ಮಾಡಿದ ವಾಸುದೇವ ಭೋರ್ಗೆರೆದು ಹರಿತಾ ಇದ್ದ ಆ ಯಮುನಾ ನದಿಯೊಳಗೆ ಕಾಲಿಡ್ತಾನೆ. ಮುಂದೆ ಮುಂದೆ ಹೆಜ್ಜೆ ಇಟ್ಟು ನಡೀತಾ ಇದ್ದ ಹಾಗೆ ಮೊದಲು ಕಾಲು, ನಂತರ ಹೊಟ್ಟೆ, ಎದೆಯ ಭಾಗದವರೆಗೆ ನೀರು ಬಂತು. ಕೈಯಲ್ಲಿದ್ದ ಕಂದನನ್ನ ತಲೆಯ ಮೇಲಿಟ್ಟುಕೊಂಡ. ಸುರಿಯುವ ಮಳೆಯ ಒಂದು ಹನಿಯೂ ಪರಮಾತ್ಮನ ಮೇಲೆ ಬೀಳದ ಹಾಗೆ ಆದಿಶೇಷ ತನ್ನ ಹೆಡೆಯನ್ನ ಬಿಚ್ಚಿ ಕೊಡೆಯಾಗಿ ನಿಂತ. ಯಮುನೆಯ ನೀರು ವಸುದೇವನ ಮೂಗಿನವರೆಗೆ ಬಂದಿತ್ತು. ಇನ್ನೇನು ಆತನನ್ನ ಮುಳುಗಿಸುತ್ತೆ ಅನ್ನುವಷ್ಟರಲ್ಲಿ ಭೋರ್ಗೆರೆವ ಪ್ರವಾಹದ ನೀರು ಸ್ತಬ್ಧವಾಗಿತ್ತು. ಆ ನದಿಯ ನೀರು ಇಬ್ಬಾಗವಾಗಿ ನಡೆದು ಹೋಗೋದಕ್ಕೆ ದಾರಿಯಾಯಿತು. ಭಗವಂತನನ್ನ ಮನಸ್ಸಿನಲ್ಲೇ ಪ್ರಾರ್ಥಿಸುತ್ತಾ ವಸುದೇವ ನಂದಗೋಕುಲಕ್ಕೆ ಕಾಲಿಟ್ಟ.
ಅಲ್ಲಿಯೂ ಕೂಡ ಎಲ್ಲರಿಗೂ ಗಾಢವಾದ ನಿದ್ದೆ. ನೇರ ನಂದಗೋಪನ ಅರಮನೆಗೆ ಬಂದ. ಯಶೋದೆಯ ಮಡಿಲಲ್ಲಿ ಮಲಗಿ ನಿದ್ರಿಸ್ತಾ ಇದ್ದ ಕಂದಮ್ಮನನ್ನ ನೋಡಿದ. ಆ ಮಗು ಕೂಡ ಸಾಮಾನ್ಯವಾದ ಮಗುವಾಗಿರಲಿಲ್ಲ. ಸಾಕ್ಷಾತ್ ಯೋಗಮಾಯೆಯೇ ಹೆಣ್ಣು ಮಗುವಾಗಿ ಯಶೋದೆಯ ಗರ್ಭದಲ್ಲಿ ಜನಿಸಿದ್ಲು. ಆಕೆಯ ಮಡಿಲಲ್ಲಿ ಕೃಷ್ಣನನ್ನ ಮಲಗಿಸಿ ಆ ಮಗುವನ್ನ ತಾನೆತ್ತಿಕೊಂಡು ಮರಳಿ ಕಂಸ ತನ್ನನ್ನ ಬಂಧಿಸಿದ ಸೆರೆಮನೆಗೆ ಬಂದ ವಾಸುದೇವ. ಆ ಹೆಣ್ಣು ಮಗುವನ್ನ ದೇವಕಿಯ ಕೈನಲ್ಲಿತ್ತ. ಆತನನ್ನ ಮತ್ತೆ ಸರಪಳಿಗಳು ಬಂಧಿಸಿದವು. ಸುರಿಯುವ ಧಾರಾಕಾರ ಮಳೆ ಶಾಂತವಾಗಿತ್ತು. ಅಷ್ಟೊತ್ತು ಸುಮ್ಮನೆ ಮಲಗಿದ್ದ ಆ ಮಗು ಜೋರಾಗಿ ಅಳತೊಡಗಿತು. ಆ ಮಗುವಿನ ಅಳುವಿನ ಶಬ್ದ ಕಂಸನ ಸೇವಕರು ನಿದ್ರಿಸುವಂತೆ ಮಾಡಿದ್ದ ಮಾಯೆಯನ್ನ ಸಡಲಿಸಿತ್ತು. ಆ ಮಗುವಿನ ಅಳುವನ್ನ ಕೇಳಿ ಓಡೋಡಿ ಬಂದು ಕಂಸನಿಗೆ ಮಾಹಿತಿಯನ್ನ ತಲುಪಿಸ್ತಾರೆ. ತಕ್ಷಣ ತಡಮಾಡದೆ ಕಂಸ ಸೆರೆಮನೆಗೆ ಬಂದ. ಆತಂಕದಿಂದ ಗಾಬರಿಯಿಂದ ಕಂಸನ ಮೈ ಕಂಪಿಸತೊಡಗಿತ್ತು. ದೇವಕಿ ಆತನನ್ನ ನೋಡಿದವಳೇ ಜೋರಾಗಿ ಗೋಳಿಡೋದಕ್ಕೆ ಪ್ರಾರಂಭಿಸ್ತಾಳೆ. ಇದು ಹೆಣ್ಣು ಮಗು, ಈಕೆಯಿಂದ ನಿನಗೇನೂ ಆಪತ್ತು ಬರೋದಕ್ಕೆ ಸಾಧ್ಯ ಅಂತ ಗೋಳಿಡೋದಕ್ಕೆ ಪ್ರಾರಂಭಿಸ್ತಾಳೆ. ಆದರೆ ಕಂಸ ಅದ್ಯಾವುದನ್ನ ಕೇಳಿಸಿಕೊಳ್ಳುವ ಸ್ಥಿತಿಯಲ್ಲಿರಲಿಲ್ಲ. ಈ ಬಾರಿಯೂ ಮಗುವನ್ನ ಕಸಿದುಕೊಂಡ. ಆ ಕಂದನ ಕಾಲುಗಳೆರಡನ್ನ ಕೈಯಲ್ಲಿ ಹಿಡಿದು ಸೆರೆಮನೆಯ ಗೋಡೆಗೆ ಅಪ್ಪಳಿಸಬೇಕೆಂದು ಜೋರಾಗಿ ಬಡಿದ. ಆದರೆ ಅಲ್ಲಿ ನಡೆದಿದ್ದೇ ಬೇರೆ. ಆ ಹೆಣ್ಣು ಮಗು ಕಂಸನ ಕೈಯಿಂದ ಜಾರಿ ದೂರದಲ್ಲಿ ಗಾಳಿಯಲ್ಲಿ ತೇಲಾಡತೊಡಗಿತ್ತು. ಅದು ಹೆಣ್ಣು ಮಗುವಲ್ಲ, ಯೋಗಮಾಯೆ. ಆಕೆ ಜೋರಾಗಿ ನಗತೊಡಗಿದಳು. ದಿವ್ಯ ರೂಪವನ್ನ ಧರಿಸಿ ಎಂಟು ಭುಜಗಳನ್ನ ಸುಂದರವಾದ ರೂಪವನ್ನ ಹೊಂದಿದವಳಾಗಿ ಗಹಗಹಿಸಿ ನಗತೊಡಗಿದಳು. ಆಕೆಯ ನಗುವಿನ ಸದ್ದು ಸೆರೆಮನೆಯ ಗೋಡೆಗಳಲ್ಲಿ ಮಾರ್ದನಿಸಿತ್ತು. ಕಂಸ, ನಿನ್ನ ಸಾವಿಗೆ ಕಾರಣವಾಗುವ ದೇವಕಿಯ ಅಷ್ಟಮ ಸಂತಾನ ಈಗಾಗಲೇ ಜನಿಸಿದೆ. ಅದು ನಿನ್ನಿಂದ ದೂರದಲ್ಲಿ ಬೆಳೀತಾ ಇದೆ. ನಿನ್ನ ಸಾವನ್ನ ತಪ್ಪಿಸೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ನನ್ನನ್ನ ಕೊಲ್ಲುವುದರಿಂದ ನಿನಗೆ ಯಾವ ಲಾಭವೂ ಇಲ್ಲ. ಮತ್ತೆ ಜೋರಾಗಿ ನಗೋದಕ್ಕೆ ಪ್ರಾರಂಭಿಸ್ತಾಳೆ. ಆತ ನೋಡ್ತಾ ನೋಡ್ತಾ ಇದ್ದ ಹಾಗೇನೆ ಯೋಗಮಾಯೆ ಮಾಯವಾಗಿದ್ಲು. ಕಂಸನಿಗೆ ಮನಸ್ಸಿನಲ್ಲಿ ಸಾವಿನ ಭಯ ಇನ್ನಷ್ಟು ಹೆಚ್ಚಾಯಿತು. ಕೋಪದಿಂದ ಆತ ಹುಚ್ಚನಾಗಿದ್ದ. ಒಂದು ಕಡೆ ತಾನು ಹೆತ್ತ ಮಗುವನ್ನ ಅರೆ ಕ್ಷಣ ಕೂಡ ತಬ್ಬಿ ಮುದ್ದಾಡಲಾರದೆ ಬೇರೆಯವರ ಮನೆಗೆ ಕಳುಹಿಸಿಕೊಟ್ಟ ದುಃಖದಲ್ಲಿ ದೇವಕಿ ನೋವಿನಲ್ಲಿದ್ರೆ ಆಕೆಯನ್ನ ಸಮಾಧಾನ ಪಡಿಸೋದಕ್ಕೆ ವಸುದೇವ ಹರಸಾಹಸ ಪಡ್ತಾ ಇದ್ದ. ಇತ್ತ ಕೃಷ್ಣನ ಸಂಹಾರಕ್ಕಾಗಿ ಕಂಸ ದುಷ್ಟ ಆಲೋಚನೆಯನ್ನ ರೂಪಿಸತೊಡಗಿದ್ದ. ಮುಂದೇನಾಯಿತು? ಕಂಸನ ಮೊದಲ ಪ್ರಯತ್ನ ಏನಾಗಿತ್ತು? ಕೃಷ್ಣನ ಕೊಲೆಯ ಸಂಚಿಗೆ ಕಂಸನಿಗೆ ಸಹಾಯವಾದವರು ಯಾರು? ಕೃಷ್ಣನ ಮುಂದಿನ ದಿನಗಳು ಯಾವ ರೀತಿಯಾಗಿತ್ತು? ಈ ಎಲ್ಲ ವಿಷಯವನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಅಲ್ಲಿಯವರೆಗೂ ನೀವಿನ್ನೂ ನಮ್ಮ ಕನ್ನಡ ಕದಂಬ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಶ್ರೀಕೃಷ್ಣ.